ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಮಟನ್ನು ಚಿಕನ್ನು ಮಾಡೋದಿಲ್ಲ. ಆದ್ದರಿಂದ ಜನರನ್ನ ಮನೆಗೆ ಬರೋದೇ ಬಿಟ್ಬಿಟ್ಟಿದ್ದಾರೆ. ಈಗ ನಮ್ಮ ಮನೆಗೆ ಯಾರೂ ಬರೋದೇ ಇಲ್ಲ. ಅಯ್ಯ ಹೋಗಮ್ಮೋ, ನಿಮ್ಮ ಮನೆಯಲ್ಲಿ ಯಾವಾಗಲೂ ಸ್ವೀಟು, ನಾವು ಬರೋದಿಲ್ಲ, ಯಾರು ತಿಂತಾರೆ ನಿಮ್ಮ ಸ್ವೀಟು, ನಿನ್ನ ಮಟನ ಚಿಕನ್ನು ಮಾಡಲ್ಲ ಅಂತ ನಮ್ಮ ಕಡೆ ನಮ್ಮ ಮನೆ ಕಡೆ ಬರೋದೇ ಇಲ್ಲ, ಯಾರೂ ಬರೋದೇ ಇಲ್ಲ, ಎಲ್ಲರೂ ಬಿಟ್ಟುಬಿಟ್ಟಿದ್ದಾರೆ. ಮಟನ್ ಚಿಕನ್ಗೆ ಎಷ್ಟು ಡಿಮ್ಯಾಂಡ್ ಇದೆ. ಭಾನುವಾರ ಅಂತೂ ನ್ಯೂಸ್ ನೋಡು, ನನ್ನ ನೋಡಿದ್ರೆ ಏನೋ ಒಂಥರ ನೋಡ್ತಾರೆ. ಈ ಮಟನ್ ಚಿಕನ್ನು ತಿನ್ನೋದಿಲ್ಲ ಅಂತ ಒಂಥರ ನೋಡ್ತಾರೆ. ನಾನು ಈ ಅಮ್ಮನೂ ಮನುಷ್ಯ ಮ ಅನ್ನೋ ರೀತಿ ನೋಡ್ತಾರೆ. ಈ ಅಮ್ಮ ಮಟನ್ ಚಿಕನ್ನು ಏನೂ ತಿನ್ನಲ್ಲ, ಈ ಅಮ್ಮನೂ ಮನುಷ್ಯ ಅನ್ನೋ ರೀತಿ ನನ್ನನ್ನು ನೋಡ್ತಾರೆ. ಏನು ಮಾಡೋದು? ಇನ್ನೊಬ್ಬರು ಈ ಮಟನ್ ಚಿಕನ್ ತಿನ್ ತಿಂದಿದ್ರೆ ಶಕ್ತಿ ಬರಲ್ಲ, ಮಟನ್ ಚಿಕನ್ ತಿನ್ನಬೇಕು ಅಂದ್ಬಿಟ್ಟು ನನಗೆ ಪಾಠ ಮಾಡ್ತಾರೆ. ಮಟನ್ ಚಿಕನ್ ತಿಂದಿದ್ರೆ ಶಕ್ತಿ ಇರಲ್ವಂತೆ, ತಿನ್ನಬೇಕು. ಅವ್ರಿಗೆ ತಿಂದು ತಿಂದು ರೂಢಿ ಆಗಿಬಿಟ್ಟಿದೆ, ಅದು ಬಿಡೋಕ್ಕಾಗಲ್ಲ. ಅದಕ್ಕೆ ನಮಗೆ ತಿರುಗಿ ಬಾಣ ಬಿಡ್ತಾರೆ.